ಶಕ್ತಿ ಗಣಪತಿ ಹಾಗೂ ಘಟಸ್ಥಾಪನದೊಂದಿಗೆ ಶ್ರೀ ಶಾರದಾ ಶರಣ್ ನವರಾತ್ರಿ ಪ್ರಾರಂಭ. ಗಂಗಾವತಿ ನಗರದ ಶಂಕರ ಮಠದಲ್ಲಿ ಗುರುವಾರದಂದು ಶ್ರೀ ಶಾರದಾ ಶರಣ್ ನವರಾತ್ರಿ ಮಹೋತ್ಸವ ಶಕ್ತಿ ಗಣಪತಿ ಘಟಸ್ಥಾಪನೆ ಹಾಗೂ ಸಂಕಲ್ಪದೊಂದಿಗೆ ಆರಂಭಗೊಂಡಿತು. ಬೆಳಗ್ಗೆ ದೇವಸ್ಥಾನದ ಅರ್ಚಕರು ಶ್ರೀ ಶಾರದಾ ಪರಮೇಶ್ವರಿಗೆ, ಪರಿವಾರ ದೇವರುಗಳಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿದರು. ಮಧ್ಯಾಹ್ನ 1:30 ಆರತಿ, ಮಹಾಮಂಗಳಾರತಿಯೊಂದಿಗೆ ಬೆಳಗಿನ ಕಾರ್ಯಕ್ರಮ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶಂಕರಮಠ ಪ್ರಾರಂಭಗೊಂಡು ಇಂದಿಗೆ 7 ವರ್ಷಕ್ಕೆ ಪಾದಾರ್ಪಣೆಗೊಳ್ಳುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಶಾರದಾ ಶಂಕರ ಭಜನಾ ಮಂಡಳಿ ಹಾಗೂ ವಿವಿಧ ಭಜನಾ ಮಂಡಳಿಗಳ ಸದಸ್ಯರುಗಳಿಂದ ಕುಂಕುಮಾರ್ಚನೆ, ಲಲಿತ ಸಹಸ್ರನಾಮಾವಳಿ ಜರುಗಲಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಭಜನಾ ಮಂಡಳಿಯ ಸಂಚಾಲಕಿ ಗಾಯತ್ರಿ ಅಳವಂಡಿಕರ್ ಮಾತನಾಡಿದರು. ಸಕಲ ಭಕ್ತಾದಿಗಳು ಶ್ರದ್ಧೆ ಭಕ್ತಿಯಿಂದ ಪಾಲ್ಗೊಂಡಿದ್ದರು.
ॐ सङ्ग्रहण्येष्ट्या यजते इमा।
ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನಾವು ಶಾರದಾ ಶರನ್ನವರಾತ್ರಿ ಉತ್ಸವ ಮಹೋತ್ಸವವನ್ನು ಈ ವರ್ಷ 7ನೇ ವರ್ಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಗಂಗಾವತಿಯಲ್ಲಿ ದಿನದಿಂದ ದಿನಕ್ಕೆ ಅತ್ಯಂತ ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿ ಬೆಳೆಯುತ್ತಿರುವ ಈ ಶಾರದಾಂಬೆಯ ದೇವಸ್ಥಾನ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ಸೇವೆ ಕೊಡಲಿಕ್ಕೆ ಅನುಕೂಲ ಆಗ್ತದಂತಂದು ನಮ್ಮೆಲ್ಲರ ಆಸೆ. ಕಳೆದ 6 ವರ್ಷಗಳಿಂದ ನಾವು ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಪಾರಾಯಣ ಹಾಗೂ ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀವಿ. ಒಂದು ವಿಶೇಷ ಅಂತಂದರೆ 6 ವರ್ಷಗಳಲ್ಲಿ ನಾವು ಸಮೀಪ ಸಮೀಪ 1 ಕೋಟಿಗೆ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಚನೆಯ ಒಂದು ಸಂಖ್ಯೆಗೆ ಬಂದಿದ್ದೀವಿ. ಈ ವರ್ಷ ಅದನ್ನು 1 ಕೋಟಿ ಮಿಕ್ಕಿ ಮಾಡೋ ಸಂಕಲ್ಪ ನಮ್ಮದಿದೆ. ಇವತ್ತು ಪಾಡ್ಯ, ಇವತ್ತಿನಿಂದ ನಮ್ಮ ಉತ್ಸವ ಪ್ರಾರಂಭವಾಗ್ತದೆ. 12ನೇ ತಾರೀಕಿನವರೆಗೆ ಇರ್ತದೆ. 11ನೇ ತಾರೀಕಿಗೆ ನಾವು ನವಚಂಡಿ ಹವನ ಹೋಮವನ್ನು ವೇದಮೂರ್ತಿ ಮಹೇಶ್ ಭಟ್ ಜೋಶಿಯವರ ನೇತೃತ್ವದಲ್ಲಿ ನಾವು ನಮ್ಮ ಮಠದಲ್ಲಿ ಮಾಡ್ತಾ ಇದ್ದೀವಿ. ಅವತ್ತು ಎಲ್ಲ ಸಾರ್ವಜನಿಕರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ದಿನನಿತ್ಯ ಪಂಚಾಮೃತ ಅಭಿಷೇಕ ಎಲ್ಲ ರೀತಿಯಿಂದ ಸಹಸ್ರ ಕುಂಕುಮಾರ್ಚನೆ ಸಮೇತ ದಿನಾಲೂ ದೇವಿಗೆ ಪೂಜೆ ಅರ್ಚನೆಗಳೆಲ್ಲ ನಡೀತಾ ಇವೆ. ನೀವೆಲ್ಲ ಆಸಕ್ತ ಎಲ್ಲ ಸದ್ಭಕ್ತರು ನಮ್ಮ ಶೃಂಗೇರಿ ಶಂಕರ ಮಠಕ್ಕೆ ಬಂದು ಶಾರದಾಂಬೆಯ ದರ್ಶನ ತೆಗೆದುಕೊಳ್ಬೇಕಂತಂದು ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇದರಲ್ಲಿ ವಿಶೇಷವಾಗಿ ಅಂತಂತಂದರೆ ಸಾಯಂಕಾಲದ ಲಲಿತಾ ಸಹಸ್ರನಾಮ ಪಾರಾಯಣದ ಕರ್ತೃಗಳು, ಕುಂಕುಮಾರ್ಚನೆ ಕರ್ತೃಗಳು ಅಂತಂದರೆ ನಮ್ಮ ಭಜನಾ ಮಂಡಳಿ ಸದಸ್ಯರುಗಳು, ನಮ್ಮ ಶಾರದಾಶಂಕರ ಭಕ್ತ ಮಂಡಳಿ, ವಿಜಯಧ್ವಜ ಭಜನಾ ಮಂಡಳಿ, ಸತ್ಯದೇವೇಶ ಭಜನಾ ಮಂಡಳಿ, ಗಂಗಾಧರೇಶ್ವರ ಮಹಿಳಾ ಭಜನಾ ಮಂಡಳಿ, ಸೌಂದರ್ಯ ಲಹರಿ ಭಗಿನಿಯರ ಬಳಗ ಹಾಗೂ ಲಲಿತಾ ಸಹಸ್ರನಾಮ ಭಗಿನಿಯರ ಬಳಗ, ಇವರೆಲ್ಲರ ಸಹಯೋಗದೊಂದಿಗೆ ನಾವು ಸಹಕಾರದೊಂದಿಗೆ ಸಹಯೋಗದೊಂದಿಗೆ ನಾವು ಇಂಥ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಜಗನ್ಮಾತೆ ಶಾರದಾಂಬೆಯ ಆಶೀರ್ವಾದವನ್ನು ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಮ್ಮ ತಾಲೂಕಾ ಸಂಚಾಲಕಿ ನಮ್ಮ ಗಾಯತ್ರಿ ಶ್ರೀಧರ್ ಅಳವಂಡಿಯವರು ಕೂಡ ನಿಮ್ಮ.